Back to my channel. ಇವತ್ತಿನ ವ್ಲಾಗ್ ನೈಟ್ ಸ್ಟಾರ್ಟ್ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಚಿನಿಮಾ ನಾವು? ಹಲೋ ಮೇಡಮ್, ಕೋಳಿ ಜುಟ್ಟು, ಎಲ್ಲಿಗೆ ಹೋಗ್ತಾ ಇದ್ದೀವಿ? Where are you going? Where are you going? ಕೇಳಬೇಕು, ಬೇಗ ಹೇಳು. ಹಾ? ಪುಟ್ಟಣ್ಣ ಊರಿಗೆ. ನಾವು ನೇಟಿವ್ ಹೋಗ್ತಾ ಇದ್ದೀವಿ, ಹಾವೇರಿ ಶಿಗ್ಗಾಗ್ ಹೋಗ್ತಾ ಇದ್ದೀವಿ. ಇಲ್ಲಿ ಟೂ ಲಗೇಜ್ ಇದೆ. ಎಸ್, ಇಲ್ಲಿ ಎರಡು ಲಗೇಜ್ ಇದೆ. ಚಿಕ್ಕಿ ಮಗಳು ಮದುವೆ ಮತ್ತು ಸಮ್ಮರ್ ಹಾಲಿಡೇಸ್ ಒಂದು 3 ಡೇಸ್ ಅಷ್ಟೇ ಅಲ್ವಾ? 3 ಡೇಸ್ ಜರ್ನಿನೇ ನಮಗೆ ಒನ್ ಒನ್ ಡೇ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಇವತ್ತು ನೈಟ್ ಜರ್ನಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಟ್ರೈನ್ ಬುಕ್ ಮಾಡ್ಕೊಳಕ್ ಆಗಲಿಲ್ಲ. ಸೊ ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದೆ, ಸೀಟ್ಸ್ ಫುಲ್ ಫಿಲಪ್ ಆಗಿತ್ತು. ಸೊ ಬಸ್ಸಲ್ಲಿ ಹೋಗಬೇಕಾದ ಪರಿಸ್ಥಿತಿ ಬಂತು. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಇವತ್ತು.
ನಾನು ನನ್ನ ಅಣ್ಣ ತುಂಬ ಚಿಕ್ಕ ವಯಸ್ಸು, ಅಂದರೆ ಚಾನು ಅಷ್ಟಿದ್ದಾಗ ಬಸ್ಸಲ್ಲಿ ಹೋಗ್ತಿದ್ವಂತೆ ಊರಿಗೆ. ಸೊ ಆಮೇಲೆ ಆಮೇಲೆ ನಾವು ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಆಫ್ಟರ್ ಒಂದು 17 ಟು 18 ಇಯರ್ಸ್ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ. ಫಾರ್ the first time ನಾನು ಎಷ್ಟು ದೊಡ್ಡೋಳಾದ್ಮೇಲೆ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರೋದು ನೇಟಿವ್ಗೆ. ಸೀಟ್ ಸಿಗುತ್ತೋ ಇಲ್ವಪ್ಪ, ಮೊದಲೇ ಬಸ್ ಬೇರೆ ಫ್ರೀ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ಬಸ್ಗೆ. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಬಸ್ ಸ್ವಲ್ಪ ಲೇಟಾಗಿ ಬಂತು. ಸೊ ಫೈನಲಿ ಬಸ್ ಬಂತು. ಅಲ್ಲೊಂದು ಇಲ್ಲೊಂದು ಸೀಟ್ ಸಿಕ್ತು. ಪಪ್ಪ ನಮ್ಮನ್ನ ಹತ್ತಿಸ್ಬಿಟ್ಟು ಅವರು ಹಳೆ ಬಸ್ ಸ್ಟ್ಯಾಂಡ್ಗೆ ಇಳ್ಕೊತೀನಿ ಅಂತಂದರು. ಅಷ್ಟಕ್ಕೆ ಕಂಡಕ್ಟ್ರು ಚೆನ್ನಾಗಿ ಬೈದ್ಬಿಟ್ಟ. ತಾತ ಬರಲ್ಲ ಊರಿಗೆ ಅಂತ ಚಾನು ಏನು ಅಳ್ತಾ ಇದ್ಲು. ಸೊ ಆಮೇಲೆ ಆಮೇಲೆ ಅವಳನ್ನ ನಾಳೆ ಬರ್ತಾರೆ ತಾತ ಅಂತ ಸಮಾಧಾನ ಮಾಡಿದ್ದಾಯಿತು. ಮುಂಚೆ ಎಲ್ಲ ನೈಟ್ ಜರ್ನಿ ನಾನು ತುಂಬ ಹೆದ್ರ್ಕೊತಿದ್ದೆ. ಅಂದರೆ ಚಿಕ್ಕವಳಿದ್ದಾಗ ಈ ರೋಡು, ಈ ಕತ್ತಲೆ ಎಲ್ಲ ನೋಡಿ, ಆಮೇಲೆ ಮರಗಳೆಲ್ಲ ತುಂಬ ಬಾಗಿರುತ್ತಲ್ಲ, ಅದೆಲ್ಲ ನೋಡಿ ತುಂಬ ಹೆದ್ರ್ಕೊತಾ ಇದ್ದೆ. ಸೊ ನೈಟ್ ಜರ್ನಿ ಅದರಲ್ಲೂ ಡ್ರೈವರ್ಸ್ಗೆ ತುಂಬಾ ಕಷ್ಟ. ಮುಂದೆ ಒಂದು ಲಾರಿ ಇದೆ, ಆ ಲಾರಿಂದ ಒಂದು ಚಿಕ್ಕ ಕಾರು, ಆ ಕಾರಿಂದ ಬಸ್ ಇತ್ತು. ಸೊ ಸಿಂಗಲ್ ರೋಡ್ ಆಗಿರೋದ್ರಿಂದ ಅದು ನೋಡಿಕೊಂಡು ಅವರು ಮುಂದೆ ಹೋಗಬೇಕಾಗಿತ್ತು. ತುಂಬಾ ಕಷ್ಟ ಆ್ಯಕ್ಚುಲಿ ಡ್ರೈವರ್ಸ್ಗೆ. ನಾವೇನೋ ಹೇಳ್ತೀವಿ, ಅಯ್ಯೋ ಬಿಡು ಅವ್ರಿಗೇನು ಅದು ಅವ್ರ ಕೆಲಸನೇ ಅದು ಅಲ್ವಾ ಅಂತ. ಬಟ್ ತುಂಬಾ ಕಷ್ಟ ಇರುತ್ತೆ. ಎಲ್ಲ ಕೆಲಸದಿಂದನೂ ಶ್ರಮ ಇದ್ದೇ ಇರುತ್ತೆ. ಈ ಮೂಲಕ ಎಲ್ಲ ಡ್ರೈವರ್ಸ್ಗೂ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. Hats off for all the drivers in the world. ನನ್ನ ಮಗಳು ಮಧ್ಯರಾತ್ರಿ 12 ಗಂಟೆಲಿ ಹೊಟ್ಟೆ ಹಸ್ತಿದೆ ಅಂತ ಅಂದ್ಬಿಟ್ಟು ದೋಸೆ ತಿಂತಾ ಇದ್ದಾಳೆ. ದೋಸೆ ತೊಗೊಂಡೋಗಿದ್ವಿ, ಈ ಥರ ಹೇಳ್ತಾಳೆ ನನ್ನ ಮಗಳು ಅಂತ ಒಂದು ಬಾಕ್ಸಲ್ಲಿ ದೋಸೆ ಚಟ್ನಿ ತೊಗೊಂಡೋಗಿದ್ವಿ. ಮೇಡಮ್ ಅವರು ಗೊಗ್ಗ ಬರೋ ಟೈಮಲ್ಲಿ ದೋಸೆ ತಿಂತಾ ಇದ್ದಾರೆ. ನೆಕ್ಸ್ಟು ನಾವು ಕಡೂರು ರೀಚ್ ಆದ್ವಿ. ಕಡೂರಲ್ಲಿ ಅಂತೂ ತುಂಬಾ ರಶ್ ಇತ್ತು. ಧರ್ಮಸ್ಥಳ ಬಸ್ ಅಂತೂ ತುಂಬಾ ಜನ ವೆಯ್ಟ್ ಮಾಡ್ತಾಯಿದ್ರು, ನೋಡ್ತಿದ್ದೀರಾ. ಸೊ ನಾನು ಹೇಳ್ತಿದ್ದೆ ಅಮ್ಮನಿಗೆ, ಅಮ್ಮ ನೈಟ್ ಜರ್ನಿ ಬೇಡ ಬಿಡಮ್ಮ, ಅತ್ಲಾಗೆ ಟ್ರೈನಲ್ಲಿ ಸೀಟ್ ಸಿಗಲಿಲ್ಲ ಅಂದರೂ ಜನರಲ್ಗೆ ಹೋಗೋಣ ಅಂತ. ಇಲ್ಲಿ ಎಲ್ಲ ಜನಗಳು ನೋಡ್ಬಿಟ್ಟು ನನಗೆ ಸುಸ್ತಾಗೋಯ್ತು, ಎಷ್ಟು ನೈಟ್ ಜರ್ನಿ ಮಾಡ್ತಾರಪ್ಪ, ಟಯರ್ಡ್ ಆಗಲ್ವಾ ಅಂತ ಹೇಳ್ಬಿಟ್ಟು.
ಅದಾದ್ಮೇಲೆ ಮುಂದೆ ಹೋಗ್ತಿರ್ಬೇಕಾದ್ರೆ ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಅಂದರೆ ಅವರನ್ನೇ ಗುದ್ಕೊಂಡು ಈ ಕಡೆ ಆ ಕಡೆ ರೋಡಿಂದ ಈ ಕಡೆ ರೋಡಿಗೆ ಬಂದು ಬಿದ್ದಿರೋದು. ಸೊ ಎಲ್ಲ ಫಸ್ಟ್ ಏಡ್ ಮಾಡ್ತಾಯಿದ್ರು. ತುಂಬಾ ಭಯ ಆಯಿತು ಇದೆಲ್ಲ ನೋಡಿ. ಅವಾಗ ಜಸ್ಟ್ ಆಗಿತ್ತು ಅದು ಆಕ್ಸಿಡೆಂಟು. ನೆಕ್ಸ್ಟ್ ನಾವು ಶಿವಮೊಗ್ಗ, ನಮ್ಮ BSY Yediyurappa sir ಅವರ ಊರು ಕ್ಷೇತ್ರ ಶಿವಮೊಗ್ಗ ರೀಚ್ ಆದ್ವಿ. ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಪ್ಪ ಯಾವಾಗಲೂ ಒಂದ್ಸರಿ ಹೇಳಿದ್ರು, ರಿನೋವೇಟ್ ಮಾಡಿದ್ದಾರೆ ಅಂತ. ಸೊ ಇದು ಶಿವಮೊಗ್ಗ ಸರ್ಕಲ್, ಶಿವಮೊಗ್ಗ ರೀಚ್ ಆದ್ವಿ. ಹಾಗೆ ನಮ್ಮ ಜರ್ನಿ ಮತ್ತೆ ಮುಂದೆ ಫೈನಲಿ ನಾವು ಹಾವೇರಿ ರೀಚ್ ಆದ್ವಿ. ಇದು ಹಾವೇರಿ, ನಮ್ಮ ಹಾವೇರಿ, ನಮ್ಮ ಉತ್ತರ ಕರ್ನಾಟಕ ರೀಚ್ ಆದ್ವಿ. ಸೊ ನೆಕ್ಸ್ಟ್ ಶಿಗ್ಗಾಂವ್ ಬರುತ್ತೆ ಅಂತ ಲಗೇಜ್ ಎಲ್ಲ ತೆಗೆದಿಟ್ಕೊಂಡು ಕೊನೆಗೆ ಇಳಿದ್ವಿ.
ರೀಚ್ ಆದ್ರ್ಯಾ ಮೇಡಮ್? ರೀಚ್ ಆದ್ರ್ಯಾ?
ಬಸ್ ಇಳಿದ್ವಿ ಶಿಗ್ಗಾಂವಲ್ಲಿ.
ರೀಚ್ ಆದ್ರ್ಯಾ?
ಎಲ್ಲಿ ನಮ್ಮ ಮಾಮಾರು ಕಾರ್ ತಂದಿದ್ರು, ಮಾಮಾರು ಆಲ್ರೆಡಿ ಬಂದಿದ್ರು.
ದೊಡ್ಡಪ್ಪ ಬಂದೈತೆ ಕರ್ಕೊಂಡು ಹೋಗಕ್ಕೆ. ದೊಡ್ಡಪ್ಪ ಬಂದೈತೆ ಕರ್ಕೊಂಡು ಹೋಗಕ್ಕೆ.
ಅವ್ರು ಬಂದರು, ನಾವು ಇಳಿದ್ವಿ. ಎರಡು ಒಂದೇ ಟೈಮ್ ಆಗಿತ್ತು. ಬ್ಯಾಗ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ಒಂದ್ಸಲ ಬ್ಯಾಗ್ಸ್ ಎಲ್ಲ ಡಿಕ್ಕಿಗೆ ಹಾಕಿ, ಸೊ ಈಗ ನಮ್ಮ ಪಯಣ ಮನೆ ಕಡೆ ಹೊರಡ್ತು.
ಮಾತಾಡ್ಸು, ಮಾತಾಡ್ಸ್ಬೇಕು, ಆರಾಮದೀರಾ ಅಂತ ಮಾತಾಡ್ಸ್ತಾ?
ಬೆಳಗಿನ ಜಾವ.
ಮಾತಾಡ್ಸು.
ಗದ್ದೆಲಿ ಗದ್ದ. ಓ, ಅಷ್ಟು ಒಳಗಾಗೈತಿ ಪುಣ್ಯಕ್ಕೆ.
ವಾ, ತೆಳಗಾಗೈತಪ್ಪ, ಏನ್ ಮಾಡೋದು?
ಹಬ್ಬ ಟಯರ್ಡ್ ಆಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಹೇಳ್ತಾ ಇದ್ದೆ ನಾನು.
ರೇಂಜಲ್ಲಿ.
ಮಲ್ಕೊಂಡೇ ಮಲ್ಕೋತೀನಿ ಅಂತ.
ಏಯ್ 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 ಏಯ್, ಸುಮ್ಮನಿರು, ಏಯ್ ಸುಮ್ಮನಿರು ಭೀಮಾ, ಹಂಗೆಲ್ಲ ಆಡ್ಬೇಡ. ಸುಮ್ಮನಿರು ಸುಮ್ಮನಿರು ಸುಮ್ಮನಿರು, ಹಂಗೆಲ್ಲ ಆಡ್ಬೇಡ. ಬಾ ಬಾ, ಹೋಗ್ತಿದ್ದೀನಿ ನೋಡು, ಬಾ. ನಾನು ಮಕ್ಕೊಂಡಾರೆ ಮಕ್ಕೊಂಡಾರೆ, ಎಲ್ಲ ಮಕ್ಕೊಂಡಾರೆ. ಏಯ್ ಉರಿ ಹಾಕಿ ಶಾಂತಮ್ಮ ಆಗ್ಲೇ. ಆಯ್ತಾ ತಿನ್ನೇನೀಗ ಒಳಗೆ ಬಿಡ್ಬೇಕು ತಾನೇ. ಅಮ್ಮ ಅವಳು ಸ್ಲಿಪ್ಪರ್ ಹಾಕ ಬಂದಿಲ್ಲ. ಹಾ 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 ಹಾ. ನೀವು ಮಾಡಿ ಸ್ಲಿಪ್ಪರ್ ನೀವು ಮಾಡು. ಆರಾಮಕ್ಕ? ನಾನು ಆರಾಮಪ್ಪ. ಅಕ್ಕಿನ ಹಾವೇರಿ ಬಂದ ಕೂಡಲೇ ಕಣ್ಣು ಬಿಟ್ಟಾಳ, ಕಣ್ಣು ಮುಚ್ಚಿಲ್ಲ. ಹಾವೇರಿ ಬಂದ ಕೂಡಲೇ. ಹ್ಞೂ.